Daj mówię.
ಆಗ್ತಾಯಿಲ್ಲ, ಹೋಗಿ ಮಲ್ಕೊಂಬಿಡ್ಬೇಕು ಅಂತ. ಎಕ್ಸ್ಟ್ರಾಸು ಇದು ತುಂಬ. Hi, hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಈ ನಡುವೆ ಎಲ್ಲ ಹಾಕಿರಲಿಲ್ವಲ್ಲ, ಮೊದಲಿನ ವಿಡಿಯೋಗಳೇನೋ ಇತ್ತು, ಹಿಂದಿನ ವಿಡಿಯೋಗೇ ಕಂಟಿನ್ಯೂಷನ್ ವಿಡಿಯೋನೇ ಅಂತ ಹೇಳಿದೆ ಅಲ್ವಾ, ಹಿಂದಿನ ವಿಡಿಯೋದಲ್ಲೇ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೇ ಕಂಟಿನ್ಯೂಷನ್ ವಿಡಿಯೋ. ಬನ್ನಿ, ಇವಾಗ ನಮ್ಮ ಅಕ್ಕನ ಮಗಳೆಲ್ಲ ಬಂದಿದ್ರಲ್ವ ಅವತ್ತು ಬುಧವಾರ. ಇನ್ನು ಅವರು ಊರಿಗೆ ಹೋಗ್ಬೇಕಾಗಿತ್ತು. ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕ ಮಗ ಇಬ್ಬರೂ ಊರಿಗೆ ಹೋದರು. ನಮ್ಮ ಅಕ್ಕ ಮಗನೂ ಪತ್ರಿಕೆ ಎಲ್ಲ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದ ಹಾಗೆ. ಸರಿ ಅಂತೇಳ್ಬಿಟ್ಟು ಹೋದ. ನಾನು ಹೋಗ್ಬೇಕಾಗಿತ್ತು, ನಾನು ನೆಕ್ಸ್ಟ್ ಡೇ ಹೋಗೋಣ, ಬಟ್ಟೆ ಎಲ್ಲ ಸ್ಟಿಚ್ ಮಾಡೋದಿದೆ ಅಂತೇಳ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ಟೆ. ನಮ್ಮ ಚಿನ್ನ ಹುಡುಗಿ ಹೋಗ್ತಾಯಿದ್ರೆ ನಮ್ಮ ಚಿನ್ನೂ ಅಷ್ಟೇ ಯಾವ ಥರ ಎಲ್ಲ ಹಿಂದೆ ಎಲ್ಲ ಹೋಯ್ತು. ಮತ್ತು ನನ್ನ ಮಗನೂ, ಮಮ್ಮಿ ಇನ್ನು ಈ ಅಕ್ಕ ಇಷ್ಟೇ ಅಲ್ವಾ ಮಮ್ಮಿ, ಇನ್ನು ಬರೋದಕ್ಕೆ ಆಗೋದಿಲ್ಲ, ಇದೇ ಲಾಸ್ಟು ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕ ಮಗನೂ ಕಣ್ಣಲ್ಲಿ ನೀರು ಹಾಕ್ಕೊಂಡು ಆ ಥರ ಎಲ್ಲ ಹೋದ. ತುಂಬಾ ಬೇಜಾರಾಯಿತು. ಮದುವೆಗೆ ಮುಂಚೆ ಒಂದಿನ ಥರ, ಮದುವೆ ಆದಮೇಲೆ ಒಂಥರ ಅಲ್ವಾ, ಅದಕ್ಕೋಸ್ಕರ. ಬನ್ನಿ, ಯಾವ ಥರ ಇದೆ ವಿಡಿಯೋ, ಏನು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಬುಧವಾರದ ವ್ಲಾಗು. ಇನ್ನು ನಮ್ಮ ಅಕ್ಕನ ಮಗಳು ಮಗ ಎಲ್ಲನೂ ರೆಡಿಯಾಗಿ ಹೋಗ್ತಾ ಇದ್ದಾರೆ. ನೋಡಿ ನಮ್ಮ ಚಿನ್ನು ಯಾವ ಥರ ಎಲ್ಲ, ಇನ್ನು ಅವರು ನೋಡಿ ಗೇಟ್ ಬಾಗಿಲು ಎಲ್ಲ ನೋಡ್ತಾ ಇದ್ದಾಳೆ, ಬಿಟ್ಟು ಹೊರ್ಟೋಗ್ತಾ ಇದ್ದಾಳೆ ನನ್ನ ಅಂತ ಹೇಳ್ಬಿಟ್ಟು.
ಚಿನ್ನ నువ్వు పోలేదా? నువ్వు పోలేదా?
ನೋಡಿ, ಸ್ವಲ್ಪ ಹೊತ್ತು ಹಾಗೇ ನೋಡ್ಕೊಂಡಿದ್ದು ಹೇಗೆ ಮಾಡ್ತಾ ಇದೆ ಅಂತ ನೋಡಿ. ಗೇಟ್ ಹತ್ಕೊಂಡು ನೋಡಿ ಹಿಡಿದು ಹೋಗ್ತಾ ಇದೆ, ಹೊರ್ಟೋಗ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು. ಅಂದರೆ ಇದು ಚಿಕ್ಕವಾಗಿಂದನೂ ಮೊದಲು ಅವಳಿಗೆ ಒಂದು 2 ಇಯರ್ಸ್ ಬಂದು ಇಲ್ಲೇ ಇದ್ಲಲ್ವ, ಅವಾಗಿಂದನೂ ಚೆನ್ನಾಗಿ ರೂಢಿ ಆಗೋಗ್ಬಿಟ್ಟಿದೆ. ಆ ಥರ ಎಲ್ಲನೂ ಬಂದು ಹೋದಾಗ ಎಲ್ಲನೂ ರೂಢಿ ಆಗಿಬಿಟ್ಟಿದೆ ನೋಡಿ. ಅದಕ್ಕೂ ಗೊತ್ತು ಮದುವೆ ಆಗಿ ಹೊರ್ಟೋಗ್ತಾಳೆ, ಇನ್ನು ಬರೋದಿಲ್ಲ ಅಂತ ಹೇಳಿಬಿಟ್ಟು. ಅಂದರೆ ಬರ್ತಾಳೆ, ಆದರೆ ಇಷ್ಟೊಂದು ಫ್ರೀಯಾಗಿ ಈ ಥರ ಇರೋಕ್ಕೂ ಆಗೋದಿಲ್ವಲ್ಲ ಆ ಥರ, ಅದಕ್ಕೋಸ್ಕರ. ಅದು ನೋಡಿ, ಅದೂ ಅಷ್ಟೇ ಹಿಂದೆನೇ ಬಸ್ ಸ್ಟ್ಯಾಂಡ್ಗೆಲ್ಲ ಹೋಗಿ ಬಂದಿದೆ. ಅವರು ನೋಡಿ ಹಿಡ್ಕೊಂಡು ಕಳ್ಸೋಕೆ ಹೋದರೆ ಬರಲಿಲ್ಲ, ಅದು ಹೇಳಿದ ಮಾತು ಕೇಳಲ್ಲ, ಮತ್ತೆ ಹೋಗ್ತಾನೆ ಇರುತ್ತೆ. ಸರಿ ಹೋಗಿ ಮತ್ತೆ ಬರುತ್ತೆ ಅಂತ ಹೇಳಿ ಕಳಿಸ್ಕೊಟ್ಟೆ. ಇನ್ನು ಏನು ಹೇಳಿದ್ರೂ ಕೇಳಲ್ಲ ಅದು ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನಾನು ಇನ್ನು ನನ್ನ ಕೆಲಸ ಇರುತ್ತಲ್ಲ, ಬಟ್ಟೆ ಸ್ಟಿಚಿಂಗು ಅದು ಇದು ಇನ್ನೂ ಮಾಡ್ಕೋಬೇಕು. ಅಲ್ಲಿ ಪಕ್ಕದ ಮನೆ ಹುಡುಗಿ ಒಬ್ಬ ಹುಡುಗಿ ಬಂದು ಮಾತಾಡ್ತಾ ಇದ್ಲ, ಏನೋ ಯಾಕೆ ಸ್ಕೂಲ್ಗೆ ಹೋಗಿಲ್ಲ ಅಂತ ಹೇಳಿದ್ರೆ, ದೆವ್ವ ಮೂವಿ ನೋಡಿದೆ ಅದಕ್ಕೆ ಜ್ವರ ಬಂದ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇದ್ಲು. ಅದಕ್ಕೆ ನಗ್ತಾಯಿದ್ದೆ. ಸರಿ ಹಾಗೆ ಇಲ್ಲಿ ಏನೋ ಸೌಂಡ್ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಬಂದೆ. ನೋಡಿದ್ರಲ್ಲ, ಈ ಥರ ಹೊಟ್ಟೋದ್ರು ನಮ್ಮ ಅಕ್ಕನ ಮಗಳು. ಹೇಳಿ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿ ಅಂದ್ಕೋಬೇಡಿ, ಇದೇ ಇನ್ನು ಲಾಸ್ಟು ಅಂತಲೇ ಹೇಳ್ಬೋದು. ಇಷ್ಟು ಫ್ರೀಯಾಗಿ ಇಷ್ಟು ಇದಾಗಿ ಬಂದು ಹೋಗೋದು. ಇನ್ನು ಒಬ್ಬರ ಮನೆಗೆ ಹೊರ್ಟೋದ್ಮೇಲೆ ಇನ್ನು ಅವ್ರು ಹೇಳ್ದಂಗೆ ಕೇಳಬೇಕು, ಅವರು ಇದು ಮಾಡ್ದಾಗೆ ಮಾಡ್ಕೋಬೇಕಾಗತ್ತಲ್ವ, ಅವ್ರಿಗೆ ಅಡ್ಜಸ್ಟ್ ಆಗೋ ಥರನೇ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಟೈಮು ಬಂದ್ಬಿಟ್ಟು ಇನ್ನೇನು 2:37 ಆ ಥರ ಆಗ್ತಾಯಿದೆ.
ಅದಕ್ಕೆ
ಇನ್ನು ಬ್ಲೌಸು ಸ್ಟಿಚಿಂಗ್ ಅಂತೆ, ಐಬ್ರೋ ಮಾಡೋದಂತೆ, ಮಧ್ಯ ಮಧ್ಯದಲ್ಲಿ ಹೊಲಿಗೆ ಹಾಕಿಸ್ಕೊಂಡು ಹೋಗೋಕೆ ಬರ್ತಾರೆ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ನನಗೆ. ಬಟ್ಟೆ ಬೇರೆ ಜಾಸ್ತಿ ಇದ್ದಾವೆ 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 ಅಂತ ಹೇಳ್ಕೊಂಡು ಹೊಲಿಲೇ ಇಲ್ಲ, ಜಾಸ್ತಿ ಇದ್ದಾವೆ. ನಮ್ಮ ಅಕ್ಕನ ಮಗಳು ಬೇರೆ ಊರಿಗೆ ಹೋದ್ಲು, ಇನ್ನೇನು ಮಾಡೋದು ನಾನು, ಸಾರಿ. ನೋಡಿ, ನಮ್ಮ ಅಕ್ಕನ ಮಗಳಿಗೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಹಾಕ್ಕೊತೀವಲ್ಲ ನೋಡಿ, ಇದನ್ನು ತರಿಸಿದ್ದೀನಿ. 3 ಎಳೆ ಇರೋದನ್ನು ತರಿಸಿದ್ದೀನಿ. ಇದು ಹಾಕಿದ್ರೆ ಬೆಳಗ್ಗೆ ಟೈಮು ಮುಹೂರ್ತಕ್ಕೆ ಹಾಕಿದ್ರೆ ಚೆನ್ನಾಗಿರತ್ತಲ್ವ, ಅದಕ್ಕೆ ನೋಡಿ ಈ ಥರ ಬರುತ್ತೆ, ಚೆನ್ನಾಗಿರತ್ತೆ. ಇದು ತುಂಬ ದಿನದಿಂದ ನೋಡಿ <laughs> ನಾನೇ ಟ್ರೈ ಮಾಡಿಬಿಡ್ತಾ ಇದ್ದೀನಿ. ಚೆನ್ನಾಗಿರತ್ತಲ್ಲ ಈ ಥರ. ಅಂದರೆ ಕೆಲವರು ಈ ಥರ ಹಾಕ್ಬಿಡ್ತಾರೆ, ಈ ಸ್ವಲ್ಪ ಅಂದರೆ ನಾವು ಯಾವ ಥರ ಹಾಕ್ತೀವೋ ಅದನ್ನು ನೋಡ್ಕೊಂಡು ಹಾಕಿದ್ರೆ ಚೆನ್ನಾಗಿರತ್ತೆ. ಚೆನ್ನಾಗಿದೆಯಾ? ಬಾಸಿಂಗ ಎಲ್ಲ ಇರತ್ತಲ್ವ, ಅದನ್ನು ಕಟ್ಟೋಬೇಕು, ಅದೂ ಅಡ್ಡ ಇರುತ್ತೆ. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ ನೋಡೋಣ. ನೀವೂ ನೋಡಿರಂತೆ, ವಿಡಿಯೋ ಮಾಡ್ತೀನಲ್ಲ, ಮಾಡಾಕ್ತೀನಿ, ಆವಾಗ ನೋಡಿರಂತೆ. 200 ಆ್ಯಂಡ್ ಚೇಂಜ್ ಏನೋ ಬಿದ್ದಿತ್ತು. ಸರಿ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೆ. ಅಂದರೆ ಅಷ್ಟೇನು ಕ್ವಾಲಿಟಿ ಓಕೆ ಓಕೆನೆ, ಅಷ್ಟೊಂದು ಚೆನ್ನಾಗಿದೆ ಅಂತ ಏನೂ ಇಲ್ಲ. ಇನ್ನು ನಮಗೆ ಅರ್ಜೆಂಟಿಗೆ ಬೇಕು ಅಂತ ಹೇಳಿಬಿಟ್ಟು ತೊಗೊಂಡೆ. ಆವಾಗ ಮಾರ್ಕೆಟ್ಗೆ ಹೋಗಿದ್ದೆ ಅಲ್ವಾ, ಆವಾಗ ತಗೊಳ್ಳೋಕ್ಕೆ ಏನೂ ಆಗಲೇ ಇಲ್ಲ. ಅದಕ್ಕೋಸ್ಕರ ಈ ಥರ ತರಿಸಿದ್ದೀನಿ. ಇನ್ನು ಇರಿ ಕೆಲವೊಂದು ತೋರಿಸ್ತೀನಿ. ಬಫ್ ತೆಗಿಯೋಕ್ಕೆ ಎಲ್ಲನೂ ಬನ್ಸು ಎಲ್ಲ ಯೂಸ್ ಮಾಡ್ತೀವಲ್ಲ, ಅದೂ ಅಷ್ಟೇ ಒಂದು ಪ್ಯಾಕೆಟು ತರಿಸಿದ್ದೆ, ಅದೂ ಬಂದಿದೆ, ಅದನ್ನು ತೋರಿಸ್ತೀನಿ ಇರಿ. ನೋಡಿ, ಎಲ್ಲನೂ ಈ ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಹೀಗೆ ಕವರನ್ನೇ ನಾನು ಬ್ಯಾಗಲ್ಲಿ ಇಟ್ಕೋಬೋದು ಅಂತ ಹೇಳ್ಬಿಟ್ಟು, ಅಂದರೆ ಇರಲಿ, ನನಗೂ ಯೂಸ್ ಆಗತ್ತಲ್ವ, ಅಕಸ್ಮಾತ್ ಏನಕ್ಕಾದರೂ ಇದು ಮೇಕಪ್ಗೆ ಹೋದಾಗ ಎಲ್ಲನೂ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ನೋಡಿ, ಇದು ಬಂದ್ಬಿಟ್ಟು ಸೈಡ್ಗೆ ಹಾಕ್ಕೊಬೋದು ಬಫ್ ತೆಗಿಯೋವಾಗ. ಇದರಲ್ಲಿ 3 ಟೈಪ್ಸ್ ಸೈಜಸ್ಸು, ಇದು ದೊಡ್ಡದು, ಇದು ಮೀಡಿಯಮ್, ಇದು ಸಣ್ಣದು, ಈ ಥರ ಬಂದಿದ್ದಾವೆ. ಪರವಾಗಿಲ್ಲ, ಇದೂ ಅಷ್ಟೇ. ನೋಡಿ, ಇದೂ ಅಷ್ಟೇ ಬಫು ತಗೊಳ್ಳೋದಕ್ಕೆ ಈ ಥರ ಎಲ್ಲ ನೋಡಿ. ಇವೂ ಇದರಲ್ಲೂ ಎರಡು ಬಂದಿದೆ.
ಮತ್ತು ಇದೊಂದು, ಇದನ್ನು ಅಷ್ಟೇ ಈ ಥರ ಸುತ್ತಿ ಎಲ್ಲ ಇದು ಮಾಡ್ತೀವಲ್ಲ, ಇದನ್ನು ಇವನ್ನ ಎಲ್ಲ ತೆಗೆದು ಈ ಥರ ಒಂದು ಕವರ್ಗೆ ಹಾಕಿ, ಜಿಪ್ ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಏನಾದರೂ ಎತ್ಕೊಂಡು ಯೂಸ್ ಮಾಡಿ ಮತ್ತೆ ಅಲ್ಲಿಗೆ ಹಾಕ್ಕೊಬಿಡ್ಬೋದಲ್ವ, ಆ ಥರ. ಇದನ್ನು ಇದರಲ್ಲೇ ಹಾಕ್ತೀನಿ. ಇನ್ನೊಂದು ಸೆಟ್ಟನ್ನು ಆರ್ಡ್ರ್ ಮಾಡಿದ್ದೀನಿ, 2 ಸೆಟ್ ಆರ್ಡ್ರ್ ಮಾಡಿದ್ದೆ ಸ್ಟೋನ್ಸ್ದು ಅಂತ ಹೇಳ್ಬಿಟ್ಟು. ಆ ಸ್ಟೋನ್ಸ್ದು ಕ್ಯಾನ್ಸಲ್ ಆಗ್ತಾಯಿದೆ, ಅಮೌಂಟ್ ಕಡಿಮೆ ತೋರಿಸ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಇರ್ಬೋದು. ಅದು ಕ್ಯಾನ್ಸಲ್ ಆಗಿದೆ. ಮತ್ತೆ ಇನ್ನೂ ಒಂದು ಮಾಡಿದೆ, ಮಾಮೂಲಿ ಇದು ಪ್ಲೈನ್ದು, ಈ ಥರ ಪ್ಲೈನ್ ಸೆಟ್ಟು ಮಾಡಿದ್ದೀನಿ. ನೋಡೋಣ ಅದು ಯಾವ ಥರ ಬರುತ್ತೆ ಏನು ಅಂತ ಅದನ್ನು ತೋರಿಸ್ತೇನೆ. ನೋಡಿ, ಇದು ಎಲ್ಲ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹೀಗೆ ನಾನು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು, ಯಾವ್ದು ಬೇಕೋ ಅದು ಯೂಸ್ ಮಾಡಿಕೊಂಡು ಮಿಕ್ಕಿದ್ದನ್ನ ತೆಗಿಬೋದು ಆ ಥರ. ಇನ್ನು ತುಂಬಾ ಕೆಲಸಗಳಿದ್ದಾವೆ. ಇದು ಬೇರೆ ಹಬ್ಬ ಬೇರೆ, ಮದುವೆ ಬೇರೆ. ಹಬ್ಬ ಇದೆಯಲ್ವ, ಅದಕ್ಕೋಸ್ಕರ ಇದು ಅದು ಸೇರಿಸಿ ಬ್ಯುಸಿಯಾಗಿ ಹೋಗಿದೆ. ಅಂದರೆ ನಾರ್ಮಲ್ ಆಗಿ ಇರೋರಿಗೆ ಏನೂ ಇಲ್ಲ, ಹಬ್ಬ ಕೆಲಸ ಮಾಡಿಕೊಂಡು ಹಬ್ಬನೂ ಮಾಡ್ಕೋಬೋದು. ನೆಕ್ಸ್ಟ್ ವೀಕ್ಗೆ ಇರೋದು ಮದುವೆ, ಅದನ್ನು ಆರಾಮಾಗಿ ಮಾಡ್ಕೋಬೋದು, ಏನೇ ಪ್ರಾಬ್ಲಮ್ ಇಲ್ಲ. ನಮಗೆ ಯಾಕೆ ತೊಂದರೆ ಆಗ್ತಾಯಿದೆ ಅಂದರೆ, ನನಗೆ ಬಟ್ಟೆ ಸ್ಟಿಚಿಂಗ್ ಇದಾವಲ್ಲ, ಈ ಪಾರ್ಲರು ಇದೆಯಲ್ಲನೂ, ಇದು ಬಂದ್ಬಿಟ್ಟು ಹಬ್ಬ ಟೈಮಲ್ಲೇ ಅಲ್ವಾ ಜಾಸ್ತಿ ಇದು ಕಸ್ಟಮರ್ಸು. ಅದು ಬೇರೆ ಈ ಕಡೆ ಈ ಗೌರಿ ಗಣೇಶ ಹಬ್ಬಕ್ಕೆ ಪ್ರತಿಯೊಬ್ಬರೂ ಹೊಸ ಬಟ್ಟೆ ಹಾಕೇ ಹಾಕ್ತಾರೆ. ಅದೇ ತವ್ರ ಮನೆಯಿಂದ ಕೊಟ್ಟಿರೋದು ಅದು ಇದು ಅಂತ ಹೇಳಿಬಿಟ್ಟು ಆ ಥರ ಎಲ್ಲನೂ ಹಾಕೇ ಹಾಕ್ತಾರೆ. ಅದಕ್ಕೋಸ್ಕರ ನನಗೆ ಬಟ್ಟೆ ಜಾಸ್ತಿ ಬರ್ತಾಯಿದ್ದಾವೆ. ಕೆಲವೊಬ್ಬರನ್ನೆಲ್ಲನೂ ವಾಪಸ್ ಕಳಿಸಿದೆ, ಕೆಲವೊಬ್ರು ಕೇಳ್ದಿರ ಬಂದ್ಬಿಟ್ಟಿದ್ದೀವಿ ನೀನೇ ಹೊಲ್ಕೊಡು ಅಂತ ಹೇಳ್ತಾರೆ. ನಾನು ಏನು ಮಾಡೋದು ಗೊತ್ತಿಲ್ಲ. ನೋಡಿದ್ರಲ್ಲ, ಈ ಥರ ಆಗ್ತಾಯಿದೆ. ಬನ್ನಿ, ಹೇಗೆಲ್ಲ ಆಗತ್ತೆ ಏನು ಅಂತ ಆದಾಗ ಆದಾಗ ನಿಮಗೂ ವಿಡಿಯೋನ ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಈ ಥರ ಎಲ್ಲ ಇದೆ ನೋಡಿ, ನನ್ನ ಅವತಾರನೂ ಯಾವ ಥರ ಇದೆ. ಒಂದು ಕಡೆ ಇದೇ ಟೆನ್ಷನ್ಗೆ ಒಂದು ಕಡೆ ತಲೆ ಒಂಥರ ಜುಮ್ ಅಂತ ಕೀಳ್ತಾ ಇದೆ. ಏನು ಮಾಡೋದು? ಓಕೆ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಹಬ್ಬ ಆಗೋದ್ಮೇಲೆ ಬಟ್ಟೆನ ಸ್ಟಿಚ್ ಮಾಡೋಕ್ಕೆ, ಮದುವೆ ಬಟ್ಟೆನ ಏನಾದರೂ ಪೆಂಡಿಂಗ್ ಇದ್ದರೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಗುಡ್ಲು ಅಂತೀವಲ್ಲ, ಗುಡ್ಸಿಗೆ ಹಾಕೋದು ಅಂತ ಹೇಳ್ತೀವಲ್ಲ, ಮತ್ತು ಕನ್ನಡದಲ್ಲಿ ಗುಡ್ಲು ಹಾಕೋದು ಅಂತ ಎಲ್ಲ ಹೇಳ್ತಾರಲ್ಲ, ಅದು ಹಾಕೋದು ಬಂದ್ಬಿಟ್ಟು ಮದುವೆ ತೀರಿದ ಮೇಲೆ ಸೋಮವಾರ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಅದು ಸೋಮವಾರ ಬಂದ್ಬಿಟ್ಟು ಅದೇನೋ ದಿನ ಚೆನ್ನಾಗಿಲ್ಲ ಅಂತ ಹೇಳಿ ಹೇಳಿದರು ಇಲ್ಲಿ ಬ್ರಾಹ್ಮಣ್ಸನ್ನ ಕೇಳಿದ್ರೆ. ಅದಕ್ಕೋಸ್ಕರ ಇಲ್ಲಿ ಇದರಲ್ಲೇ ಹಬ್ಬಕ್ಕೆ ಮುಂದಿನ ದಿನವೇ ಗುರುವಾರ ಆಗಲಿ ಶುಕ್ರವಾರ ಆಗಲಿ ಹಾಕ್ಬಿಡಿ ಅಂತೇಳಿದರು. ಅದಕ್ಕೋಸ್ಕರ ನಾಳೆ ಶುಕ್ರವಾರ ಹಾಕ್ತಾರೆ, ಸಾರಿ ಗುರುವಾರ ಹಾಕ್ತಾರೆ. ಅದಕ್ಕೋಸ್ಕರ ಇನ್ನು ಹೋಗ್ಬೇಕಾಗತ್ತೆ. ಅದು ಬೇರೆ. ಇಲ್ಲೇ ಇದ್ದಿದ್ದರೆ ಬಟ್ಟೆ ಹೆಂಗೋ ಸ್ಟಿಚ್ ಮಾಡಿಬಿಡ್ಬೋದು. ಇನ್ನು ನಾಳೆ ಒಂದಿನ ಎಲ್ಲ ಹೋಗುತ್ತೆ. ನೆಕ್ಸ್ಟ್ ಡೇ ಬರಬೇಕಲ್ಲ, ಆವತ್ತೇ ಬರೋಕ್ಕಂತೂ ಆಗೋದಿಲ್ಲ. ನೆಕ್ಸ್ಟ್ ಡೇ ಬರಬೇಕಲ್ವ, ಆವತ್ತೂ ಟೈಮ್ ತಗೊಳುತ್ತೆ. ನಾನು ಯಾವ ಥರ ಅಡ್ಜಸ್ಟ್ ಮಾಡ್ತೀನಿ ಏನು ಅಂತ ನನಗೇನು ಅರ್ಥ ಆಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ನಿಮಗೂ ಅಪ್ಡೇಟ್ ಕೊಡ್ತಾ ಇರ್ತೀನಿ ನನ್ನ ಕೆಲಸ ಎಲ್ಲ ಯಾವ ಥರ ಆಗಿದೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಬನ್ನಿ, ಇನ್ನು ಬಟ್ಟೆನ ಸ್ಟಿಚ್ ಮಾಡಬೇಕು, ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬೆಳಗ್ಗೆಯಿಂದನೂ ಸ್ಟಿಚ್ ಮಾಡ್ತಾಯಿದ್ದೆ, ಅದೊಂದು ಇದೊಂದು ಎಲ್ಲನೂ ನೋಡಿ. ಬೆಳಗ್ಗೆ ಇನ್ನು ನಮ್ಮ ಅಕ್ಕನ ಮಗಳು ಎಲ್ಲ ಊರಿಗೆ ಎಲ್ಲ ಹೋದ್ಲು. ಇನ್ನು ಇದೇ ಲಾಸ್ಟ್ ಏನೋ ಅವಳಿಗೆ ಬರೋದು ಒಬ್ಬಳೇ. ಇನ್ನು ಗಂಡನ ಬಂದರೆ ಗಂಡನ ಜೊತೆ ಬರ್ತಾಳೆ. ಆವಾಗ ಬಂದಾಗ ಈ ಥರ ಫ್ರೀಯಾಗಿರೋಕ್ಕೆ ಎಲ್ಲನೂ ಆಗೋದಿಲ್ವಲ್ಲ, ಹೇಗಾದರೂ ಆಗಲಿ ಸ್ವಲ್ಪ ಕಂಫರ್ಟ್ ಇರೋದಿಲ್ಲ ಆ ಥರ. ಏನೋ ಒಂಥರ ನಾನು ಎಲ್ಲ ವಿಡಿಯೋಗಳಲ್ಲೆಲ್ಲ ನೋಡಿ ಈ ಥರ ಅಳ್ತಾರೆ, ನಾನು ಅಳ್ತೀನ, ಅಳಲ್ಲ, ನಾನೇನಕ್ಕೆ ಅಳ್ತೀನಿ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ. ಇಲ್ಲಿ ನಮ್ಮ ಮನೆಯಿಂದ ಮದುವೆಗೆ ಮುಂಚೆ ನಮ್ಮ ಮನೆಯಿಂದ ಆಚೆ ಹೋದ್ರೇ ಒಂಥರ ಕಣ್ಣಲ್ಲಿ ನೆನೆಸ್ಕೊಂಡ್ರೆ ನೀರು ಬರ್ತಾಯಿತ್ತು. ಇನ್ನು ಮದುವೆನಲ್ಲೂ ಅಂದ್ಕೊಂಡೆ, ನೋಡಬೇಕು ಮದುವೆನಲ್ಲಿ ಏನಾಗತ್ತೆ ಏನು ಅಂತ. ಆ ಥರ ಅಂದರೆ ಮದುವೆನಲ್ಲಿ ಎಲ್ಲರೂ ಇರ್ತಾರಲ್ಲ, ಹಾಗೆ ಹೀಗೆ ಮ್ಯಾನೇಜ್ ಮಾಡಿಬಿಡೋದು ಅಲ್ವಾ, ಆ ಥರ. ಒಂದು ಈ ಥರ ಎಲ್ಲ ಇದೆ ನೋಡಿ. ಸೊಳ್ಳೆಗಳಿಗೋಸ್ಕರ ಕಾಯಿಲ್ಸ್ ಅದು ಇದು ಹಚ್ಚಿ ಏನು ಆದ್ಮೇಲೆ ಹೋಗ್ತಾಯಿಲ್ಲ, ಅದಕ್ಕೋಸ್ಕರ ಇದು ಇಟ್ಕೊಂಡಿದ್ದೀವಿ. ಇನ್ನು ಆಡಾಡ್ದಾಗ ಬಂದುಬಿಟ್ಟು ನೋಡಿ ಈ ಥರ ಅಂದ್ಬಿಟ್ರೆ ಸತ್ತೋಗ್ತವೆ ಅಲ್ವಾ. ಅದಕ್ಕೆ ಹತ್ರನೇ ಇಟ್ಕೊಂಡಿರ್ತೀನಿ, ಕಾಲು ಕೆಳಗಡೆ ಇಟ್ಕೊಂಡಿರ್ತೀನಲ್ವಾ, ಯಾವಾಗಲೂ ಬಂದು ಕಚ್ಚಿಬಿಟ್ಟು ಹೊರ್ಟೋಗ್ತವೆ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ಬಟ್ಟೆ ಸ್ಟಿಚಿಂಗು ಎಲ್ಲ ಆಗಿದ್ದಾದಮೇಲೆ ಇನ್ನು ಮಧ್ಯ ಮಧ್ಯದಲ್ಲಿ ಎಲ್ಲನೂ ಇದು ಟೈಟ್ ಫಿಟ್ಟಿಂಗ್ಗೆ ಅದು ಇದು ಅಂತ ಹೇಳಿಬಿಟ್ಟು ಮಧ್ಯ ಮಧ್ಯದಲ್ಲಿ ಎಲ್ಲನೂ ಬರ್ತಾನೆ ಇದ್ದರು. ಹಾಗೆ ನಾನು ಬ್ಲೌಸಸ್ಸು ಕೆಲವೊಂದನ್ನು ಸ್ಟಿಚ್ ಮಾಡಿದೆ. ಇನ್ನು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರ್ತಾವಲ್ಲ, ಐಬ್ರೋಸ್ಗೆ ಅದು ಇದು ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಕೆಲಸಗಳೆಲ್ಲ ಮಾಡಿಕೊಂಡು ಇನ್ನು ನೈಟು ನನ್ನ ಕೆಲಸ ಎಷ್ಟೇ ಇದ್ದರೂ, ಬಟ್ಟೆ ಸ್ಟಿಚಿಂಗು ಅದೆಲ್ಲ ಎಷ್ಟೇ ಇದ್ದರೂ ಇನ್ನು ಅಡುಗೆ ಕೆಲಸಗಳು ಮಾಡಲೇಬೇಕಾಗತ್ತಲ್ವ. ಸರಿ ಅಂತ ಹೇಳ್ಬಿಟ್ಟು ನೈಟ್ಗೆ ಬೆಳಗ್ಗೆದು ಸಾಂಬಾರು ಎಲ್ಲ ಇತ್ತು, ಅದಕ್ಕೇ
ನೈಟಲ್ಲಿ ಬಂದ್ಬಿಟ್ಟು ಚಪಾತಿ ಮಾಡೋಣ, ಚಪಾತಿ ರೈಸ್ಗೆ ಇಟ್ಟಿದ್ದೀನಿ. ರೈಸು ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ಚಪಾತಿ ಮಾಡಿ ಇಟ್ಬಿಟ್ರೆ ಮತ್ತು ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಒಂದು ಕಡೆ ಮಾಡ್ತಾಯಿದ್ದೀನಿ, ಈ ಕಡೆ ಒಂದು ಕಡೆ ಬಂದು ಕರೀತಾ ಇದ್ದಾರೆ. ಐಬ್ರೋ ಮಾಡಬೇಕು, ಇಲ್ಲ ಬಟ್ಟೆ ಆವಾಗ ತೊಗೊಂಬರ್ತಾರೆ, ಬಟ್ಟೆ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿಬಿಟ್ಟು. ಇನ್ನು ಮನೆ ಹತ್ರ ಇರೋದ್ರಿಂದ ಇನ್ನು ಮನೆ ತನಕ ಬಂದ್ಬಿಟ್ಮೇಲೆ ನಾವು ವಾಪಸ್ ಕಳ್ಸೋಂಗೂ ಇಲ್ಲ, ಇಲ್ಲಿ ಕೆಲಸ ಬಿಟ್ಟು ಮಾಡೋಂಗೂ ಇಲ್ಲ. ನನಗೆ ಹೇಗೆ ಅಂದರೆ ನಮ್ಮ ಯಜಮಾನ್ರ ಕೆಲಸ ಏನಾದರೂ ಇದ್ದರೆ ಅದು ನೀಟಾಗಿ ಮಾಡಿ ಅಲ್ಲಿ ಬಿಟ್ಬಿಟ್ರೆ ನನಗೆ ಕೇಳೋ ಇದು ಇರೋದಿಲ್ಲ. ಅಂದರೆ ಕೆಲಸ ಮಾಡಿಲ್ಲ, ನನಗೆ ಊಟ ಮಾಡಿಲ್ಲ ಅಂತ ಅವರು ಕೇಳೋದಿಲ್ಲವಲ್ಲ. ನಾನು ಕೆಲಸ ಮತ್ತು ನಾನು ಎಷ್ಟೊತ್ತಾದರೂ ಮಾಡ್ಕೋಬೋದು, ಇದು ಮಾಡ್ಕೋಬೋದು. ಅದಕ್ಕೋಸ್ಕರ ನನಗೆ ಅದೊಂದು ಪ್ರಾಬ್ಲಮ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಇನ್ನು ಬೆಳಗ್ಗೆ ಎಲ್ಲನೂ ನೋಡಿದ್ರಲ್ಲ ಯಾವ ಥರ ಎಲ್ಲ ಆಯಿತು ಏನು ಅಂತ. ಸಾಯಂಕಾಲ ಚಪಾತಿ ಎಲ್ಲ ಮಾಡಿ ಎಲ್ಲ ಆಯಿತು. ಮತ್ತು ಸಾಯಂಕಾಲ ಚಪಾತಿ ಮಾಡ್ತಾಯಿದ್ರೆ ಆವಾಗಲೇ ಬರ್ತಾಯಿದ್ರು, ಬಟ್ಟೆ ಸ್ಟಿಚ್ ಮಾಡಿಕೊಡು ಅದು ಇದು ಅಂತ ಹೇಳ್ಬಿಟ್ಟು. ಸರಿ ಅಂತ ಅಲ್ಲೊಂದು ಕೆಲಸ ಇಲ್ಲೊಂದು ಕೆಲಸ ಇಬ್ರಿಗೂ ಬರ್ತಾಯಿದ್ರು. ಸರಿ, ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಎಲ್ಲ ಮಕ್ಕಳು ಎಲ್ಲ ಊಟ ತಿಂದರು, ಅವರು ಊಟ ತಿಂದು ಮಲ್ಕೊಂಡಿದ್ದಾರೆ. ಇನ್ನೇನು ಇವಾಗ ಬಂದ್ಬಿಟ್ಟು ನೋಡಿ ಟೈಮ್ ಬಂದ್ಬಿಟ್ಟು 12:45 ಆ ಥರ ಆಗಿದೆ. ಆಗ್ತಾಯಿಲ್ಲ. 3 ಬ್ಲೌಸಸ್ ಏನೋ ಹೊಲ್ದೆ, ಮತ್ತು ಆಗ್ತಾಯಿಲ್ಲ, ಹೋಗಿ ಮಲ್ಕೊಂಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ. ನಡುವೆ ಎಲ್ಲನೂ 1 ವೀಕಿಂದನೂ ಎಲ್ಲನೂ ಇಷ್ಟೊತ್ತಿಗೆ ಮಲ್ಕೊಳ್ಳೋದಾಗ್ತಾಯಿದೆ. ಇನ್ನು 1 o'clock ಆ ಥರ ಆಗೋಗ್ತಾಯಿದೆ. ಅದಕ್ಕೋಸ್ಕರ ಇವಾಗ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ ಅಂತ ಇದೆ ಅನ್ನಿಸ್ತಾ ಇದೆ. ಇದೆಲ್ಲ ಕೈ ಎಲ್ಲ ನೋವು ಬಂದುಬಿಟ್ಟಿದೆ, ಮೈ ಕೈ ಎಲ್ಲನೂ ಆ ಥರ. ಇನ್ನು ಬೆಳಗ್ಗೆ ಬೇರೆ ನಮ್ಮ ಅಕ್ಕ ಅವ್ರ ಊರಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾಳೆ ಅಲ್ಲ ನಾಳೆದ್ದು ಹಬ್ಬ ಬೇರೆ ಇದೆ. ನಾನು ಬಟ್ಟೆ ಯಾವಾಗ ಸ್ಟಿಚ್ ಮಾಡೋದು, ಮನೆ ಕೆಲಸ ಯಾವಾಗ ಮಾಡೋದು, ಹಬ್ಬ ಯಾವಾಗ ಮಾಡೋದು ಗೊತ್ತಿಲ್ಲ. ಸರಿ, ಮಾಡ್ತಾ ಇರೋಣ. ಎಷ್ಟು ಕೆಲಸ ಆದರೆ ಅಷ್ಟು ಕೆಲಸ ಆಗಲಿ. ನೋಡೋದಲ್ಲ, ಇವಾಗ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ. ನೋಡಿ, ಇದು ಪ್ಲೈನ್ ಬ್ಲೌಸು, ಅಂದರೆ ಸ್ವಲ್ಪ ಬಫ್ ಇಟ್ಟಿದ್ದೀನಿ. ಈ ಥರ ಬಫು ಪ್ಲೈನ್ ಬ್ಲೌಸೇ. ಮತ್ತು ಇನ್ನೊಂದು ಮೇಲೆ ಬಫ್ ಇಟ್ಟು ಅದನ್ನು ಸ್ಟಿಚ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಪ್ಲೈನು ಈ ಥರ ಸ್ಟಿಚ್ ಮಾಡಿದೆ. ಸರಿ, ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಬೇಕು ಅಂತ ಅನ್ನಿಸ್ತಾ ಇದೆ. ನನಗಂತೂ ಇರೋಕ್ಕಾಗ್ತಾಯಿಲ್ಲ. ಐಬ್ರೋ ಮಾಡ್ಕೋಬೇಕಾಗಿತ್ತು, ಐಬ್ರೋ ಆದರೂ ಮಾಡ್ಕೊಬಿಡೋಣ ಅಂತ. ನೋಡೋಣ ಯಾವ ಥರ ಎಲ್ಲ ಆಗತ್ತೆ ಏನು ಅಂತ. ಬನ್ನಿ.
ಐಬ್ರೋ ಸ್ವಲ್ಪ ಶೇಪ್ ತೆಗಿಯೋಣ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾಸ್ ಬಂದ್ಬಿಟ್ಟಿದ್ದಾವೆ ನೋಡಿ. ಎಕ್ಸ್ಟ್ರಾಸು ತೆಗಿಯೋಣ ಅಂತ ಹೇಳಿಬಿಟ್ಟು, ಅಯ್ಯೋ ಮೂಗ್ನತ್ತೂ ಇಟ್ಕೊಳ್ಳೇ ಇಲ್ಲ. ನೆನ್ನೆ ಮೊನ್ನೆ ಎಲ್ಲ ಮಂಗಳವಾರ ಮತ್ತು ಅಮಾವಾಸ್ಯೆ ಪಾಡ್ಯ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಇದ್ದೋದೆ. ಅದು ಒಂದು ಇಟ್ಕೊಂಡಿದ್ದೆ ಅಲ್ವಾ, ಅದು ಚೆನ್ನಾಗಿ ಫಿಕ್ಸ್ ಆಗೋಗಿತ್ತು, ತೆಗಿಯೋಕ್ಕೆ ಬರಲಿಲ್ಲ. ಮೊನ್ನೆ ಹೊಸದು ಮೂಗ್ನೆತ್ತು ತೊಗೊಂಡೆ, ಅದು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಳ್ಳೋಕ್ಕೆ ಆಗಲಿಲ್ಲ. ಸರಿ, ನಿನ್ನೆ ಮೊನ್ನೆ ಎಲ್ಲ ಕಟ್ ಮಾಡಿದರು. ಇವಾಗ ನೋಡಿ ಇಟ್ಕೋಬೇಕು ಅಂತ ಅಂದ್ಕೊಂಡೆ, ಇಟ್ಕೊಂಡೇ ಇಲ್ಲ, ಮರ್ತೇ ಹೋಗಿದ್ದೀನಿ. ಈ ಬ್ಯುಸಿಯಲ್ಲಿ ನಾಳೆ ಹೋಗುವಾಗನೂ ನೆನಪಿರುತ್ತೋ ಇಲ್ವೋ ಗೊತ್ತಿಲ್ಲ, ಆ ಥರ. ಬನ್ನಿ ಇವಾಗ ಐಬ್ರೋ ಎಕ್ಸ್ಟ್ರಾ ಸ್ವಲ್ಪ ಬೇಗ ಬೇಗ ತಗೊಂಬಿಡೋಣ.
ನೋಡಿ, ಐಬ್ರೋ ಮಾಡ್ಕೊಳ್ಳೋದಕ್ಕೂ ಟೈಮ್ ಸಿಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇನ್ನು ಮಲ್ಕೊಂಬಿಟ್ರೆ ಇನ್ನು ಬೆಳಗ್ಗೆನೂ ಅಷ್ಟೇ ಮನೇಲಿ ಕೆಲಸ, ಅಡುಗೆ ಅದು ಇದು ಅಂತ ಹೇಳ್ಕೊಂಡು ಮಾಡೋಕ್ಕೆ ಆಗತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಐಬ್ರೋ ಇವಾಗಲೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹೇಳ್ದೆ ಅಲ್ವಾ, ಇವಾಗ 12 ಮೇಲೆ ಆಗೋಗಿದೆ. ಈ ಥರ ಐಬ್ರೋನ ನಾನೇ ಮಾಡ್ಕೊತೀನಿ. ಕೆಲವೊಬ್ಬರೆಲ್ಲ ಕೇಳ್ತಾನೆ ಇರ್ತಾರೆ, ನಾನು ವೀಡಿಯೋಗಳೆಲ್ಲ ಹಾಕ್ತಾನೆ ಇರ್ತೀನಿ, ನಾನು ಐಬ್ರೋ ನಾನೇ ಮಾಡ್ಕೊತೀನಿ ಅಂತ, ಆದ್ರೂ ಕೇಳ್ತಾನೆ ಇರ್ತಾರೆ. ನಾನು ಸೆಲ್ಫಾಗಿ ಯಾವ ಥರ ಐಬ್ರೋ ಮಾಡ್ಕೊಳ್ಳೋದು ಏನು ಅಂತ ಹೇಳ್ಬಿಟ್ಟು ಹಿಂದಿನ ವೀಡಿಯೋಗಳಲ್ಲಿ ಕೂಡ ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ಸುಮ್ಮನೆ ಎಕ್ಸ್ಟ್ರಾಸು ಇಲ್ಲಿಂದ ಈ ಕಡೆ ಮಾತ್ರ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ಬರಲಿ, ಮೊನ್ನೆ ಸ್ವಲ್ಪ ಸಣ್ಣ ಮಾಡಿಕೊಂಡೆ ನಾನೇ, ಹೇಗಿರುತ್ತೋ ನೋಡೋಣ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಇದು ನೋಡಿ ಎಕ್ಸ್ಟ್ರಾಸ್ನ ಬಿಟ್ಟಿದ್ದೀನಿ. ಇಲ್ಲಿಂದ ಈ ಥರ ದಪ್ಪ ಬರಲಿ ಅಂತ ಹೇಳಿಬಿಟ್ಟು ಮತ್ತು ಮದುವೆಗೆ ಮದುವೆ ಆಗೋಷ್ಟರೊಳಗೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮದುವೆ ಟೈಮ್ಗೆ <laughs> ಮಾಡಿಕೊಂಡ್ರೆ ಸರಿ. ಇನ್ನು ಬನ್ನಿ ಹೋಗಿ ಮಲ್ಕೊಳ್ಳೋಣ. ಇವಾಗ ಬಂದ್ಬಿಟ್ಟು ಇನ್ನೇನು 1 o'clock 7 minutes ಆ ಥರ ಆಗ್ತಾಯಿದೆ. ಸರಿ ಬನ್ನಿ ನಾವು ಹೋಗಿ ಮಲ್ಕೊಳ್ಳೋಣ. ನೋಡಿ, ಈ ಥರ ಎಕ್ಸ್ಟ್ರಾಸ್ ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಇದ್ದಾವೆ.
ನೋಡಿ, ನಮ್ಮ ಚಿನ್ನನೂ ಆಚೆ ಮಲ್ಕೊಂಡಿದೆ ನನಗೆ ಕಾಲ್ಗೋಸ್ಕರ. ಇನ್ನು ಮಕ್ಕಳು ಕೆಳಗಡೆ ಪಕ್ಕದ ಮನೆಯಲ್ಲೇ ಕೆಳಗಡೆನೇ ಇದ್ದರು. ಸರಿ ಅಲ್ಲೇ ಹೋಗಿ ಮಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ನೆಕ್ಸ್ಟು ಇನ್ನೂ ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನೆಕ್ಸ್ಟ್ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಹೇಳ್ದೆ ಅಲ್ವಾ, ನಮ್ಮಕ್ಕ ಅವ್ರ ಊರಿಗೆ ಹೋಗಬೇಕು ನಾನು ಅಂತ ಹೇಳಿಬಿಟ್ಟು ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟೆಲ್ಲ ಕೆಲಸ ಇದ್ದರೂ, ಬಟ್ಟೆ ಸ್ಟಿಚಿಂಗು, ಹಬ್ಬದ ಕೆಲಸ ಈ ಥರ ಇದ್ರೂ ಹೋಗಿ ಬಂದೆ. ನೆಕ್ಸ್ಟ್ ವಿಡಿಯೋದ ಮಾತ್ರ ಮಿಸ್ ಮಾಡಲೇಬೇಡಿ. ಯಾವ ಥರ ನಮ್ಮ ಕಡೆ ಯಾವ ಥರ ಮಾಡ್ತೀವಿ, ಏನು ಹೇಗೆ, ಯಾರು ಮಾಡಿದರು ಆ ಶಾಸ್ತ್ರನ ಅಂತ ಎಲ್ಲನೂ ನಿಮಗೆ ಡೀಟೇಲಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ಹಾಗೆ ಕಾಯ್ತಾ ಇರಿ. ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋಸ್ನ ಇಷ್ಟ ಆದರೆ. Thank you, thanks for the watching. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.